ನಮಸ್ತೆ, welcome back to my channel. ಇವತ್ತು ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಈ ವಿಧಾನದಲ್ಲಿ ನೀವು ಮೂಲಂಗಿ ಸಾಂಬಾರು ಮಾಡಿದ್ರೆ ಮೂಲಂಗಿ ಸಾಂಬಾರು ಇಷ್ಟಪಡದವ್ರು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಯಾವಾಗಲೂ ಆ ಮೂಲಂಗಿ ಸಾಂಬಾರು ಫ್ಲೇವರ್ ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ವಿಧಾನದಲ್ಲಿ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ಈಗ ಬೇಳೆ ಬೇಯಿಸ್ಕೋಬೇಕು ಸಾಂಬಾರಿಗೆ. ನಾನಿಲ್ಲಿ ಅರ್ಧ ಕಪ್ ಬೇಳೆ ತಗೊಳ್ತಾ ಇದ್ದೀನಿ. ತೊಗರಿಬೇಳೆ, ಮಸೂರ್ ದಾಲು, ಹೆಸರುಬೇಳೆ ಎಲ್ಲರಿಂದ ಅರ್ಧ ಕಪ್ ತಗೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಬೇಳೆ ಹಾಕಿ ಸಾಂಬಾರು ಮಾಡೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ಬೇಳೆನ ತೊಳೆದು ಈಗ ಬೇಳೆ ಮೇಲ್ಗಡೆ 1 ಇಂಚ್ನಷ್ಟು ನೀರು, ಉಪ್ಪು, ಅರಿಶಿನ, 1 ಸ್ಪೂನ್ ಅಡುಗೆ ಎಣ್ಣೆ ಹಾಕಿ ಈಗ ಇದನ್ನು ಒಂದೆರಡು ಪ್ರೆಷರ್ ಕೂಗಿಸ್ಕೊಳ್ತಾ ಇದ್ದೀನಿ. ಯಾವಾಗಲೂ ಸಾಂಬಾರಿಗೆ ಬೇಳೆ ತುಂಬ ಸ್ಮ್ಯಾಶ್ ಆಗೋ ರೀತಿ ಬೇಯಬಾರ್ದು, ಕರೆಕ್ಟ್ ಹದಕ್ಕೆ ಬೇಯಬೇಕು. ಆವಾಗಲೇ ಸಾಂಬಾರು ರುಚಿಕರವಾಗಿರೋದು. ಈಗ ಮೂಲಂಗಿನ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ದೊಡ್ಡ ಗಾತ್ರ ಕಟ್ ಮಾಡ್ಕೋಬೇಕು. ಈಗ ಒಂದು ಪ್ಯಾನ್ಗೆ ಒಂದು 2ರಿಂದ 3 ಸ್ಪೂನ್ ಅಡುಗೆ ಎಣ್ಣೆ, ಸಾಸಿವೆ, ಸ್ವಲ್ಪ ಜೀರಿಗೆ. ನಾನು ನೋಡಿ ಈ ರೀತಿ ದೊಡ್ಡ ಗಾತ್ರಕ್ಕೆ ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಹಿಂಗು, ನಂತರ ಒಂದು ಈರುಳ್ಳಿನ ಈ ರೀತಿ ದೊಡ್ಡ ಗಾತ್ರ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿನ 1 ನಿಮಿಷ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇಲ್ಲಿ ನಾನು 2 ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ದೊಡ್ಡ ಗಾತ್ರದಿದ್ದರೆ 2 ಟೊಮೆಟೊ, ಇಲ್ಲ 3 ಟೊಮೆಟೊ ಹಾಕ್ಕೋಬೋದು. ಸ್ವಲ್ಪ ಉಪ್ಪು, ಅರಿಶಿನ ಹಾಕಿ ಟೊಮೆಟೊ ಆಲ್ಮೋಸ್ಟ್ ಒಂದು ಅರ್ಧ ಬೆಂದಿದೆ ಅಂದಾಗ ಈಗ ಮೂಲಂಗಿಯ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಒಗ್ಗರಣೆಗೆ ಹಾಕಿ ಈಗ ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಯಾವಾಗಲೂ ಬೇಳೆ ಜೊತೆ ಬೇಯಿಸ್ಕೊಂಡ್ಬಿಡ್ತಾರೆ ಒಂದೊಂದು ಸಲ ಮೂಲಂಗಿನ. ಆ ರೀತಿ ಬೇಯಿಸೋದ್ರಿಂದನೇ ಮೂಲಂಗಿ ಫ್ಲೇವರು ಚೆನ್ನಾಗಿರಲ್ಲ, ಮೂಲಂಗಿ ಓವರ್ ಕುಕ್ಕಾಗಿ ಸಾಂಬಾರು ಟೇಸ್ಟೇ ಹಾಳು ಮಾಡಿಬಿಡುತ್ತೆ. ಈ ರೀತಿ ಒಗ್ಗರಣೆಯಲ್ಲಿ ಟೊಮೆಟೊ ಒಂದು ಅರ್ಧ ಬೆಂದಿದೆ ಅಂದಾಗ ಒಗ್ಗರಣೆಗೆ ಹಾಕಿ ಸ್ವಲ್ಪ ಅರಿಶಿನ, ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ತುಂಬ ಬೇಯಬೇಕಂತ ಇಲ್ಲ ಮೂಲಂಗಿ, ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ 1 ಸ್ಪೂನ್ ಖಾರದ ಪುಡಿ, 2 ಸ್ಪೂನು ಇದು ಮನೆಯಲ್ಲೇ ಮಾಡಿರೋ ಅಂಥ ಸಾಂಬಾರು ಪೌಡರು. ಈ ರೆಸಿಪಿ ಬೇಕಂದರೆ ಆಲ್ರೆಡಿ ನಾನು ನಮ್ಮ ಚಾನಲಲ್ಲಿ ಆ ಲಿಂಕ್ನ ಶೇರ್ ಮಾಡಿದ್ದೀನಿ, ಬೇಕಂದರೆ ನೋಡ್ಕೊಳ್ಳಿ.
ನಂತರ ಬೇಯಿಸಿರೋ ಅಂಥ ಬೇಳೆ, ಒಂದು ಇಡಿಯಷ್ಟು ತೆಂಗಿನಕಾಯಿನ ರುಬ್ಬಿ ಅದರದ್ದು ತೆಂಗಿನಕಾಯಿ ಹಾಲು ತೆಗೆದಿಟ್ಟಿದ್ದೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಖಂಡಿತ ತೆಂಗಿನಕಾಯಿ ಹಾಲನ್ನ ಬಳಸಿ, ಸಾಂಬಾರು ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಟೊಮೆಟೊ ಹಾಕಿರ್ತೀವಿ, ಆದರೂ ಮೂಲಂಗಿ ಸಾಂಬಾರಿಗೆ ಸ್ವಲ್ಪ ಹುಳಿ ಬೇರೆ ಎಲ್ಲ ಸಾಂಬಾರಿಗೆ ಕಂಪೇರ್ ಮಾಡಿದ್ರೆ ರಸಮ್ಗೆಲ್ಲ ಇರುತ್ತಲ್ಲ, ಆ ರೀತಿ ಸ್ವಲ್ಪ ಹುಳಿ ಮುಂದಿದ್ರೇ ತುಂಬ ಚೆನ್ನಾಗಿರೋದು. ಮತ್ತು ಈ ಸಾಂಬಾರು ತುಂಬ ಗಟ್ಟಿಗೂ ಇರಬಾರ್ದು, ತೆಳುಗೂ ಇರಬಾರ್ದು, ಕರೆಕ್ಟ್ ಹದಕ್ಕಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಬೇಳೆ ಮತ್ತು ತೆಂಗಿನಕಾಯಿ ಹಾಲು ಹಾಕಿದ ಮೇಲೆ ಸಣ್ಣ ಉರಿನಲ್ಲಿ ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಆ ಕುದೀತಾ ಇದ್ದರೆ ಫ್ಲೇವರ್ ನೋಡಬೇಕು. ಇದು ಮುದ್ದೆ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.